ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ಭಾಗ್ಯ ಮುಂದೆ ಬಂದಿದ್ದಾಯಿತು. ಭಾಗ್ಯ ಮುಂದೆ ಬಂದು ತಾಂಡವ್ ನಿಲ್ತಾ ಇದ್ದಾಗ ಈ ಕಡೆ ಭಾಗ್ಯ ಖಡಕ್ ಆಗ್ತಿದ್ದಾರೆ. ಅದಕ್ಕೂ ಮುನ್ನ ಪೂಜಾ ಖಡಕ್ ಆಗಿದ್ದಾಳೆ. ಹಾಗಿದ್ರೆ ಅಂಥದ್ದು ಏನಾಯಿತು? ಈ ಕಡೆ ಕುಸುಮ ಅವರು ತಾಂಡವ್ ಕಪಾಳಕ್ಕೆ ತೆಗ್ದು ಬಾರಿಸಿದ್ದಾರೆ. ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಫುಲ್ ಕುಸ್ತು ಹೋಗಿದ್ದಾರೆ, ಹುಚ್ಚಿನ ಥರ ಆಗಿದ್ದಾರೆ. ಅದಕ್ಕೆ ಕಾರಣ ಭಾಗ್ಯ ತಾಂಡವ್ಗೆ ಕೆಲಸ ಕೊಡಿಸಿದ್ದು. ಭಾಗ್ಯ ಒಳ್ಳೆ ದೃಷ್ಟಿಯಿಂದ ತಾಂಡವ್ಗೆ ಕೆಲಸ ಕೊಡಿಸಿದ್ರೆ ಅದು ಭಾಗ್ಯ ಕೊಟ್ಟಿರೋ ಭಿಕ್ಷೆ. ಅವಳು ನನ್ನ ವ್ಯಂಗ್ಯ ಮಾಡ್ತಿದ್ದಾಳೆ, ಹಾಗೆ ನೋಡ್ತಿದ್ದಾಳೆ, ಹೀಗೆ ನೋಡ್ತಿದ್ದಾಳೆ, ನನ್ನಿಂದ ಕೆಲಸ ಸಿಕ್ಕಿದೆ ನಿಮಗೆ ಅಂತ ಹೇಳಿ ವಿನಾಕಾರಣ ಅಣಕಿಸ್ತಿದ್ದಾಳೆ ಅಂತ ಎಲ್ಲ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊತಿದ್ದಾರೆ ತಾಂಡವ್. ಈ ಕಡೆ ಶ್ರೇಷ್ಠ ಎಷ್ಟೇ ಹೇಳಿದ್ರು ಕೇಳ್ತಿಲ್ಲ, ಹುಚ್ಚ ಹುಚ್ಚಿನ ಥರ ಆಡ್ತಿದ್ದಾರೆ. ಜೊತೆಗೆ ಇಲ್ಲ, ಅವಳನ್ನು ಕೊಡ್ತಿರೋದಕ್ಕೆ ನಾನು ಹತ್ತು ಪಟ್ಟು ವಾಪಸ್ ಕೊಡಲೇಬೇಕು, ಅವಳಿಗೆ ಏನಾದರೂ ಮಾಡಲೇಬೇಕು, ರಿವೆಂಜ್ ತಗೊಳ್ಳೇಬೇಕು ಅಂತ ತಾಂಡವ್ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ತಾಂಡವ್ಗೆ ಒಬ್ಬರಿಂದ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಅವ್ರು ಒಂದಷ್ಟು ವಿಷಯ ಹೇಳ್ತಾರೆ. ತಾಂಡವ್ಗೆ ಫುಲ್ ಖುಷಿ ಆಗತ್ತೆ. ಇಷ್ಟೊತ್ತು ಹುಚ್ಚಿನ ಥರ ಆಡಿದ ತಾಂಡವ್ ಆಲ್ರೆಡಿ ಖುಷಿಯಾಗಿರುವುದನ್ನು ನೋಡಿ ಶ್ರೇಷ್ಠ ಶಾಕ್ ಆಗ್ತಾಳೆ. ಏನಿದು ತಾಂಡವ್, ಈಗ ತಾನೇ ಹುಚ್ಚಿನ ಥರ ಬಿಹೇವ್ ಮಾಡ್ತಿದ್ದ, ಅಷ್ಟು ಸಿಟ್ಟು ಕೋಪ ಮಾಡ್ಕೊಂಡಿದ್ದೆ, ಇವಾಗೇನು ಇಷ್ಟು ಆರಾಮಿದೆಯಾ ಅಂದಾಗ ನನಗೆ ಆಲ್ರೆಡಿ ಚಾನ್ಸ್ ಸಿಕ್ಬಿಡ್ತು ಶ್ರೇಷ್ಠ, ಆ ಭಾಗ್ಯಗೆ ಅವಮಾನ ಮಾಡೋ ಚಾನ್ಸ್ ಸಿಕ್ ಆಯಿತು ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆ ಕಡೆ ಭಾಗ್ಯ, ಪೂಜಾ, ಕುಸುಮ ಅವರು ಎಲ್ಲರೂ ಕೂಡ ಅವರ ಹಳೆ ಮನೆಗೆ, it means ಅವರ ಅಮ್ಮನ ಮನೆಗೆ ಬಂದಿದ್ದಾರೆ. Because ಪೂಜಾ ನೋಡೋ ಶಾಸ್ತ್ರ ಇದೆ. ಈ ಕಡೆ ಪೂಜಾ ಹುಡುಗಿ ನೋಡೋ ಶಾಸ್ತ್ರಕ್ಕೆ ತುಂಬ ಮುದ್ದಾಗಿ ರೆಡಿ ಆಗಬೇಕಾಗಿದೆ. ಅದಕ್ಕೂ ಮುನ್ನ ಇಲ್ಲಿ ಗಂಡನ ಕಡೆಯವ್ರಿಗೆ ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲವನ್ನ ಕೂಡ ಮಾಡಬೇಕಾಗಿದೆ. ಆದರೆ ಭಾಗ್ಯ ಇಲ್ಲಿ ಯಾವುದನ್ನ ಕೂಡ ಅಮ್ಮನಿಂದ ಮಾಡಿಸ್ತಿಲ್ಲ, ಎಲ್ಲ ಪೂಜಾನೇ ಮಾಡಲಿ ಅಂತ ಪೂಜಾ ಕೈಯಲ್ಲೇ ಮಾಡಿಸ್ತಿದ್ದಾರೆ. Because ಅವ್ರಿಗೆ ಅಡುಗೆ ಬರೋಲ್ಲ ಅನ್ನೋ ವಿಷಯ ಕೂಡ ಗೊತ್ತಾಗಬೇಕು ಅನ್ನೋದು ಭಾಗ್ಯ ಇಂಟೆನ್ಷನ್ ಆಗಿದೆ. ತದನಂತರ ಈ ಕಡೆ ಸುನಂದ್ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಅವಳಿಗೆ ನೆಟ್ಟಗೆ ಅಡುಗೆ ಬರಲ್ಲ, ಅದನ್ನೇ ಕೊಡ್ತೀನಿ ಅಂತಾಳಲ್ಲ, ಏನು ಇವಳು ಮದುವೆ ಮಾಡಬೇಕು ಅನ್ಕೊಂಡಿದ್ದಾಳು, ಮದುವೆ ಮುರಿಬೇಕು ಅನ್ಕೊಂಡಿದ್ದಾಳು ಅಂತ ಸುನಂದ್ ಅವರು ಹೇಳಿದಾಗ ಭಾಗ್ಯ ಚಿಕ್ಕದ್ರಿಂದ ಸಾಕಿರ್ತಕ್ಕಂಥ ಹುಡುಗಿ ಪೂಜಾ, ಅವಳು ತಂಗಿ, ಅವಳು ಖಂಡಿತ ಏನೇ ಮಾಡಿದ್ರು ಅವಳು ಒಳ್ಳೇದಕ್ಕೆ ಮಾಡ್ತಾಳೆ, ಅದ್ರ ಬಗ್ಗೆ ಯೋಚನೆ ಮಾಡಿ, ಖಂಡಿತ ಅವಳ ಬಗ್ಗೆ ಡೌಟ್ ಪಡಬೇಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ನನಗೆ ನನ್ನ ಸೊಸೆ ಬಗ್ಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ತದನಂತರ ಆ ಕಡೆ ಪೂಜಾನ ತುಂಬ ಮುದ್ದಾಗಿ ರೆಡಿ ಮಾಡ್ತಾರೆ. ಭಾಗ್ಯ ತುಂಬ ಮುದ್ದಾಗಿ ರೆಡಿ ಮಾಡ್ತಾ ಇದ್ದಾಗೆ ಇಲ್ಲಿ ನಿಜವಾಗ್ಲೂ ಕೂಡ ಪೂಜಾ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಅದರ ನಡುವೆ ಈ ಕಡೆ ಭಾಗ್ಯ ಪೂಜಾನ ನಿನಗೆ ಹುಡುಗ ಇಷ್ಟ ಆಗಿದ್ದಾನ ಪೂಜಾ ಅಂತ ಕೇಳಿದಾಗ ಖಂಡಿತ ಅಕ್ಕ ಹುಡುಗ ಇಷ್ಟ ಆಗಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಹುಡುಗ ಇಷ್ಟ ಆದ, ಏನು ಎಂತು ಅಂತ ವಿಚಾರ ಮಾಡಿದಾಗ ಹುಡುಗ ನೋಡೋಕೆ ಚೆನ್ನಾಗಿದ್ದಾರೆ, ಒಳ್ಳೆ ಸಂಪಾದನೆ ಇದೆ, ಮನೆ ಕಟ್ಟಿದ್ದಾರೆ ಅವ್ರೆ, ಅದೇ ಕಾರಣಕ್ಕೆ ಹುಡುಗ ಇಷ್ಟ ಆದ ಅಂತ ಹೇಳ್ತಾರೆ. ಹಾಗಾಗಿ ಆ ಮಾತನ್ನ ಕೇಳಿದ್ದೆ ಭಾಗ್ಯ ಬಂದು ಇವಳಿಗಿನ್ನೂ ಮೆಚುರಿಟಿ ಬಂದಿಲ್ಲ, ಹುಡುಗನ ನೋಡೋ ಶಾಸ್ತ್ರನ ಕ್ಯಾನ್ಸಲ್ ಮಾಡಿಬಿಡಿ, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡಿ ಅತ್ತೆ, ಹುಡುಗ ನೋಡೋಕೆ ಬರೋದು ಬೇಡ ಅಂತ ಹೇಳ್ತಾರೆ. ಎಲ್ರಿಗೂ ಶಾಕ್ ಆಗತ್ತೆ. ಯಾಕೆ ಏನು ಅಂದಾಗ ಇಲ್ಲಿ ಒಂದು ಯಾವತ್ತು ಒಂದು ಹುಡುಗಿಯ ಆಯ್ಕೆ ಒಂದು ಒಳ್ಳೆ ಗುಣ ಸ್ವಭಾವ ವ್ಯಕ್ತಿತ್ವ ಇರ್ತಕ್ಕಂಥ ಒಂದು ಹುಡುಗನ ಮದುವೆ ಆಗೋದೇ ಹೊರತು ಯಾವುದೇ ಕಾರಣಕ್ಕೂ ಆಸ್ತಿ ಅಂತಸ್ತು ನೋಟ ಇದಾಗಿರಬಾರ್ದು, ಯಾವತ್ತೂ ಇದು ಎರಡನೇ ಆಯ್ಕೆ ಆಗಿರಬೇಕು. ಆದರೆ ಪೂಜಾ ಹೇಳಿದ್ದು ಅವ್ನು ಚೆನ್ನಾಗಿದ್ದಾನೆ, ಅವನ ಹತ್ರ ಮನೆ ಕಟ್ಟಿದ್ದಾನೆ, ಅವ್ನು ಚೆನ್ನಾಗಿ ದುಡಿತಾನೆ ಅಂತ. ಖಂಡಿತ ಇದೆಲ್ಲ ಇದು ಮಾತ್ರಕ್ಕೆ ಅವ್ನು ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಗ್ಯಾರಂಟಿ ಇಲ್ಲ. ಯಾವತ್ತಿದ್ರೂ ಮುಖದ ಬಣ್ಣ, ಮುಖದ ಸೌಂದರ್ಯ ಮಾಸಿ ಹೋಗುತ್ತೆ, ಆದರೆ ಮನಸ್ಸಿನ ಸೌಂದರ್ಯ ಎಂದೂ ಮಾಸುವುದಿಲ್ಲ. ಜೊತೆಗೆ ಒಬ್ಬ ವ್ಯಕ್ತಿ ನಮ್ಮ ಪೂಜಾಗೆ ಅವಳ ಸ್ವಾತಂತ್ರ್ಯಕ್ಕೆ, ಅಭಿಪ್ರಾಯಕ್ಕೆ ಬೆಲೆ ಕೊಡೋನಂತ ಬೆಲೆ ಕೊಡೋನಂಥವನಾಗಿರ್ಬೇಕು, ಒಂದು ಹೆಣ್ಣಿಗೆ ಗೌರವ ಕೊಡೋನಂಥವನಾಗಿರ್ಬೇಕು, ಅಂಥವನ್ನ ಮದುವೆ ಆಗಬೇಕಾಗಿರೋದು ಅಂತ ಹೇಳಿದಾಗ ಈ ಕಡೆ ಸುನಂದ್ ಅವರು ಇಲ್ಲದೇ ಇರೋ ತಲೆ ತುಂಬಿಸ್ಬೇಡ ಪೂಜಾಗೆ ಅಂತಾರೆ. ಬಟ್ ಪೂಜಾ ಮಾತ್ರ ಅಕ್ಕ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. ಖಂಡಿತ ನಾನು ಅಕ್ಕ ತೋರಿಸಿದ ಹುಡುಗನ್ನೇ ಇನ್ನು ಮುಂದೆ ಮದುವೆ ಆಗ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡು ಅಕ್ಕ, ನನಗೆ ಗೊತ್ತಿರಲಿಲ್ಲ, ಇನ್ನು ಮುಂದೆ ನೀನು ಯಾರನ್ನೇ ತೋರಿಸ್ತೀಯೋ ಯಾರನ್ನ ಒಪ್ಕೋತೀಯೋ ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಅತ್ತೆ ಹೇಳಿದ್ರ ನೀವು ಹುಡುಗನ ಕಡೆಯವ್ರಿಗೆ ಬೇಡ ಅಂತ ಅಂತ ಭಾಗ್ಯ ಕೇಳಿದ್ರೆ ಅಯ್ಯೋ ಹೇಳೋದೇ ಮರ್ತೋಯ್ತು ಹೇಳ್ತೀನಿ ಅಂತಾರೆ. ಅಷ್ಟರಲ್ಲಿ ಪುರೋಹಿತರು ಹುಡುಗನ ಕಡೆಯವ್ರನ್ನ ಅವ್ರ ಅಪ್ಪ ಅಮ್ಮನ ಜೊತೆ ಕರ್ಕೊಂಡು ಬಂದೇ ಬಿಡ್ತಾರೆ. ಅವ್ರ ಅಪ್ಪ ಅಮ್ಮ ಹುಡುಗ ಪುರೋಹಿತರು ಬಂದ್ಬಿಟ್ರು, ಇನ್ನೇನು ಮಾಡೋದು ಅಂತ ಅನ್ಕೊಂಡಿದ್ದ ಅವರನ್ನ ಸ್ವಾಗತಿಸಿ ಮನೇಲಿ ಒಳಗಡೆ ಕೂರಿಸ್ತಾರೆ. ಜೊತೆಗೆ ಅವರು ಕೂಡ ಎಲ್ಲ ಮನೇನು ನೋಡ್ತಿದ್ದಾರೆ, ಸ್ಥಿತಿಗತಿ ಕೂಡ ಗೊತ್ತಾಗ್ತದೆ. ತದನಂತರ ಇದ್ದ ಕಡೆ ಹುಡುಗಿನ ನೋಡ್ಬಹುದಲ್ವಾ ಅಂತ ಹೇಳಿದಾಗ ಹುಡುಗಿ ಕೈಲಿ ಜ್ಯೂಸನ್ನೆಲ್ಲ ಕೊಡಿಸ್ತಾರೆ. ತದನಂತರ ಇಲ್ಲಿ ಉಪ್ಪಿಟ್ಟು ಕೇಸರಿ ಬಾತನ್ನು ಕೂಡ ಕೊಡಿಸಿ ಪೂಜಾ ಅಲ್ಲೇ ಕೂರಿಸ್ತಾರೆ. ಆ ಉಪ್ಪಿಟ್ಟು ಕೇಸರಿ ಬಾತ್ ತಿಂತಿದ್ದಾಗೆ ಅವ್ರಿಗೆ ಯಾರಪ್ಪ ಇದನ್ನು ಮಾಡಿದ್ದು ಅಂತ ಅನ್ಸ್ಬಿಡತ್ತೆ. ಯಾರಿದ್ ಮಾಡಿದ್ದು ಅಂದಾಗ ನನ್ನ ತಂಗಿ ಪೂಜೆನೆ ಮಾಡಿದ್ದು, ಅವಳಿಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ಆ ರೀತಿ ಇದೆ, ಬೇಜಾರು ಮಾಡ್ಕೋಬೇಡಿ ಅಂತ ಭಾಗ್ಯ ಹೇಳ್ತಾನೆ. ನೀವೇ ಯಾರಾದರೂ ಮಾಡಬಹುದಿತ್ತಲ್ವಾ ಮತ್ತೆ ಅಂತ ಹುಡುಗನಪ್ಪ ಕೇಳಿದಕ್ಕೆ, ಹೌದು ನಾವೇ ಯಾರಾದರೂ ಮಾಡಬಹುದಿತ್ತು, ಬಟ್ ನಿಮ್ಗೆ ಗೊತ್ತಾಗಬೇಕಲ್ವ ಅವಳಿಗೆ ಅಡುಗೆ ಬರೋದಿಲ್ಲ ಅಂತ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನನ್ನ ತಂಗಿ ಮದುವೆ ಆಗಷ್ಟರಲ್ಲಿ ಅವಳಿಗೆ ಚಂದ ಅಡುಗೆ ಮಾಡೋದು ಕಲಿಸ್ಕೊಡೋದು ನನ್ನ ಜವಾಬ್ದಾರಿ. ಜೊತೆಗೆ ಅವಳು ಸೀರೆ ಕೂಡ ಉಟ್ಟಿಲ್ಲ, ಅವಳು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ, ಬಟ್ ಸೀರೆನೂ ಉಡ್ಸ್ ಉಡೋದನ್ನ ಕೂಡ ನಾನು ಹೇಳ್ಕೊಡ್ತೀನಿ. ನಿಮಗೆ ಏನಾದರೂ ಹುಡುಗಿ ಇಷ್ಟೆಲ್ಲ ಗೊತ್ತಾದ್ಮೇಲೆ ಒಪ್ಪಿಗೆ ಇದ್ದರೆ ಮತ್ತೆ ಮುಂದುವರ್ಸೋಣ ಮಾತನ್ನ ಅಂತ ಭಾ ಸಾರಿ ಭಾಗ್ಯ ಹೇಳಿದಾಗ ಖಂಡಿತ ನಿಮ್ಮ ಪ್ರಾಮಾಣಿಕತೆ ಖಂಡಿತ ನಮಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾರೆ. ಖಂಡಿತ ನಮ್ಗೆ ಒಪ್ಪಿಗೆ ಇದೆ, ನನ್ನ ತಮ್ಮ ಬಂದ್ಬಿಡ್ಬೇಕು ಅಂತ ಕೂಡ ಹುಡುಗನಮ್ಮ ಹೇಳ್ತಾರೆ. ಜೊತೆಗೆ ಹುಡುಗನ ಬಗ್ಗೆ ಕೇಳಿದಾಗ ಹುಡುಗ ಮಲ್ಟಿನ್ಯಾಷನಲ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು ಅಂತ ಅಮ್ಮ ಹೇಳ್ತಾರೆ. ಈ ಕಡೆ ಅಪ್ಪ ಮತ್ತು ಮಗ ಹೆಂಡತಿ ಮುಖಾನೇ ನೋಡ್ತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ನಂದು ಒಂದೆರಡು ಮಾತನ್ನ ಪ್ರಶ್ನೆಗಳಿದೆ ಹುಡುಗನ ಹತ್ರ ಕೇಳಬಹುದಾ ಅಂತ ಕೇಳಿದಾಗ ಖಂಡಿತ ಕೇಳಿ ಅಂತಾರೆ. ಆ ಕಡೆ ನೀವು ನನ್ನ ತಂಗಿ ಜಿಮ್ಗೆ ಹೋಗ್ತಿದ್ದಾಳೆ, ಅವಳು ಮದುವೆ ಆದಮೇಲೂ ಕೆಲ್ಸಕ್ಕೆ ಹೋಗ್ಬೋದಾ ಅಥವಾ ಮನೇಲೇ ಇರಬೇಕಾ ಅಂದಾಗ ನಾನು ಅವ್ರ ಸ್ವಾತಂತ್ರ್ಯಕ್ಕೆ ಅಡ್ಡ ಅಡ್ಡಿ ಬರುವುದಿಲ್ಲ, ಅವರು ಹೋಗ್ಬೋದು ಅಂತ ಹೇಳ್ತಾರೆ. ಭಾಗ್ಯಗೆ ತುಂಬ ಖುಷಿ ಆಗತ್ತೆ. ಜೊತೆಗೆ ನೀವೆಲ್ಲ ಕೆಲಸ ಮಾಡ್ತಿರೋದು ಅಂದಾಗ ಅಮ್ಮ ಮತ್ತೆ ಮಲ್ಟಿನ್ಯಾಷನಲ್ ಅಂತ ಹೇಳಕ್ ಬಂದಾಗ ಸಾಕು ಅಮ್ಮ ಸುಮ್ಮನಿರು, ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಉತ್ತರ ಕೊಟ್ಟರು ಅಂಥದ್ರಲ್ಲಿ ನೀನು ಯಾಕೆ ಪದೇ ಪದೇ ಸುಳ್ಳು ಹೇಳ್ತಾ ಇದೆಯಾ?
ನೀನು ಸುಮ್ಮನೆ ಇರ್ತೀಯ ಸ್ವಲ್ಪ? ನಿಜವಾಗ್ಲೂ ನಾನು ಯಾವುದೇ ಮಲ್ಟಿನ್ಯಾಷನಲ್ ಕಂಪ್ನೀಲಿ ಕೆಲಸ ಮಾಡ್ತಿಲ್ಲ, ನಾನು ಒಂದು ಸ್ಟಾರ್ಟಪ್ ಕಂಪ್ನೀಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ. ಜೊತೆಗೆ ಸಂಬಳ ಎಷ್ಟು ಅಂತ ಎಲ್ಲ ಹೇಳಿದಾಗ ಒಳ್ಳೆ ಸ್ಯಾಲ್ರಿನೇ ಬರ್ತದೆ, ನಮ್ಮಮ್ಮ ಆಗಿನ ಸ್ಟಾರ್ಟಪ್ ಕಂಪ್ನಿ ಹೇಳಬೇಕಲ್ಲ ಅಂತ ರೀತಿ ಸುಳ್ಳು ಹೇಳ್ತಿದ್ದಾರೆ ಅಂದಾಗ ನಿಮ್ಮ ಪ್ರಾಮಾಣಿಕತೆ ನಂಗೆ ತುಂಬ ಇಷ್ಟ ಆಯಿತು ಅಂತ ಭಾಗ್ಯ ಹೇಳ್ತಾರೆ. ಇದಕ್ಕೆ ನೀವೇ ಕಾರಣ ಅಂತ ಹುಡುಗ ಕೂಡ ಹೇಳ್ತಾರೆ. ತದನಂತರ ಇಷ್ಟ ಆಯಿತು ನಮಗೆಲ್ಲರೂ ಕೂಡ ಅಂತ ಹೇಳ್ತಾರೆ. ಜೊತೆಗೆ ಹುಡುಗನ ಕಡೆಯವ್ರಿಗೂ ಇಷ್ಟ ಆಗುತ್ತೆ. ಬಟ್ ಅವರ ಸೋದ್ರ ಮಾವ ಬರಬೇಕಾಗತ್ತೆ, ಹುಡುಗನ ಸೋದ್ರ ಮಾವ. ಅಷ್ಟರಲ್ಲಿ ಸೋದ್ರ ಮಾವ ಬಂದಿದ್ದೆ, ಈ ಬಾರು ಹುಡುಗಿ ನೋಡ್ಬಿಡು ನಮಗೆಲ್ಲ ಇಷ್ಟ ಆಗಿದೆ ಅಂದಾಗ, ಏನಕ್ಕ ಈ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತಾರೆ. ಯಾಕೆ ಏನು ಅಂದಾಗ, ಇವ್ರ ಅಕ್ಕ ಇದಾರಲ್ವಾ ಭಾಗ್ಯ, ಇವರು ಗಂಡ ಬೇಡ ಅಂತ ತಾಳಿ ಕಿತ್ತು ಕೊಟ್ಟಿದಾರಂತೆ, ಡಿವೋರ್ಸ್ ಇವರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲ ಹಾಗೇನಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ ಅಂತೆಲ್ಲ ಸುನಂದ್ ಅವ್ರು ಸುಳ್ಳು ಹೇಳ್ತಾರೆ. ಹಾಗಿದ್ರೆ ಕರ್ಸಿ ಅಂತಿದ್ದಾಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ತಾಂಡವೇ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ತಾಂಡವ್ ಎಂಟ್ರಿ ಕೊಟ್ಟಿದ್ದ ನಾನೇ ಭಾಗ್ಯ ಗಂಡ, ಈ ಪೂಜಾ ಭಾವ ಅಂತ ಹೇಳ್ತಿದ್ದಾರೆ. ಹುಡ್ಗಂಗೆ ಸ್ವಲ್ಪ ಕೂಡ ತಾಂಡವ್ ನೇಚರ್ ಇಷ್ಟ ಆಗ್ತಿಲ್ಲ. ಈ ಕಡೆ ಎಲ್ರಿಗೂ ಆಶ್ಚರ್ಯ ಆಗ್ತದೆ, ಏನಮ್ಮ ಭಾಗ್ಯ ಏನದಲ್ಲ ಪ್ರಾಮಾಣಿಕತೆ ಅಂತ ಹೇಳಿ ಈ ರೀತಿ ಸುಳ್ಳು ಹೇಳಿ ಮುಚ್ಚಿಡ್ತಿದ್ರಲ್ಲ ಸತ್ಯನ ಅಂತ ಕೇಳ್ತಿದ್ದಾರೆ. ಭಾಗ್ಯಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಭಾಗ್ಯ ಅತ್ತೆ ಮಾವ ಮಾತ್ರ ಇವ್ನು ಸರಿ ಇಲ್ಲ, ನಾವು ನಮ್ಮ ಸೊಸೆ ಜೊತೆ ಇದ್ದೀವಿ ಅಂದರೆ ತಿಳ್ಕೊಳ್ಳಿ ನಮ್ಮ ಮಗ ಎಷ್ಟು ಅಯೋಗ್ಯ ಅಂತ, ನನ್ನ ಸೊಸೆ ಎಲ್ಲ ಬಿಟ್ಟಿದ್ದು ಇವನೇ ಬಿಟ್ಟಿದ್ದು ಅಂದಾಗ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಎರಡು ಒಂದೇ ತಾನೇ. ಡಿವೋರ್ಸ್ ಆದಮೇಲೆ ಅಕ್ಕನ ಚಾಳಿನೇ ತಂಗಿಗೂ ಬರುತ್ತೆ, ನಮ್ಗೆ ಯಾವುದೇ ಕಾರಣಕ್ಕೂ ಈ ಸಂಬಂಧ ಬೇಡ ಅನ್ಬಿಡ್ತಾರೆ. ಈ ಕಡೆ ತಾಂಡವ್ ಫುಲ್ ಖುಷಿ ಪಡ್ತಿದ್ದಾರೆ. ಜೊತೆಗೆ ಎಲ್ಲರೂ ಒಂದೊಂದು ಹುಡುಗನ ಕಡೆಯವ್ರು ಮಾತಾಡ್ತಿದ್ದಾಗ ಪೂಜಾ ಎಗ್ರಿದ್ದೆ ಸಾಕು ಸುಮ್ಮನೆ ನಿಲ್ಲಿಸ್ರಿ, ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತಾಡಿದ್ಮೇಲೆ ಅಲ್ಲಿ ನನ್ನ ಚಪ್ಪಲಿ ಕೂಡ ನಿಲ್ಲೋದಿಲ್ಲ, ಮೊದಲು ನೀವು ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳ್ಬಿಡ್ತಾಳೆ. ಎಲ್ಲರೂ ಕೂಡ ಹೋಗ್ತಿದ್ದಾಗ ಈ ಕಡೆ ತಾಂಡವ್ ಬಂದಿದ್ದೆ, ಏನೇ ಭಾಗ್ಯ ಗಂಡನ್ ಬಿಟ್ಟು ಬದುಕ್ತೀನಿ ಅಂದೆಲ್ಲ ಸಾಧ್ಯ ಆಗತ್ತಾ, ನೋಡಿದ್ಯಾ ಏನಾಯ್ತು ಅಂತ ಅಂತಿದ್ದ ಹಾಗೆ ಈ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ ಕೂಡ ರೆಬಲ್ ಆಗ್ತಿದ್ದಾರೆ. ಈ ಕಡೆ ಒಂದು ಹುಡುಗಿ ಮದ್ವೆನ ಬಂದು ಕಲ್ಲು ಹಾಕಿ ನಿಲ್ಲಿಸ್ಬಿಟ್ನಲ್ಲ, ಇವನು ಎಂಥ ದುಷ್ಟ ಇರಬೇಕು, ಇಂಥ ಸಂಸ್ಕಾರನ ನಾನು ಕೊಟ್ಟು ಬೆಳೆಸಿದ್ದು ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಕೂಡ ರೆಬಲ್ ಆಗ್ತಾರೆ. ಈ ಕಡೆ ತಂಗಿ ಮದ್ವೆನ ಬಂದು ನಿಲ್ಲಿಸಿದ್ದ ತಾಂಡವ್ ಮೇಲೆ ರುದ್ರ ತಾಂಡವನೇ ಆಡ್ಬಿಡ್ತಾರೆ ಭಾಗ್ಯ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅದಕ್ಕೂ ಮುನ್ನ ತಾಂಡವ್ ಕೆನ್ನೆಗೆ ರಪ್ಪಾರಂತ ಬಾರಿಸಿ ಈ ಕಡೆ ನೀನು ಒಬ್ಬ ಮನುಷ್ಯನ ಅಂತ ಹೇಳಿ.